ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಇದು ರಿಸಲ್ಟ್ ಯಾವ ಥರ ಬಂದಿದೆ, ಯಾವಾಗಿನಿಂದ ಬಂದಿದೆ, ಮತ್ತು ಇದು ಪ್ರತಿ ವರ್ಷ ಎಷ್ಟು ಜನ ಅಟೆಂಡ್ ಆಗ್ತಾರೆ, ಎಷ್ಟು ಜನ ಕ್ವಾಲಿಫೈಡ್ ಆಗ್ತಾರೆ, ಯಾವುದು ಫಸ್ಟ್ ಪೇಪರ, ಸೆಕೆಂಡ್ ಪೇಪರ, ಯಾವ ಪೇಪರಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ, ಆಲ್ರೆಡಿ ಎಷ್ಟು ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಮತ್ತು ಇನ್ನೂ ಹಿಂದೆ ಎಷ್ಟು ಜನ ಉಳಿದಿರಬಹುದು, ಇದೆಲ್ಲ ತಿಳ್ಕೊಳ್ಳಿಕ್ಕೆ ಇದೆ ನೋಡಿ. ಇಲ್ಲಿ ಫಸ್ಟ್ ಆಫ್ ಆಲ್ 14ರಿಂದ ಸ್ಟಾರ್ಟ್ ಆಗಿದೆ. ಫಸ್ಟು ಕಾಲ್ಫಾರ್ಮ್ ಆಗಿದ್ದು TET 2014ರಲ್ಲಿ. ನಾನು ಹಿಂದೊಂದು ವಿಡಿಯೋ ಮಾಡಿದ್ದೆ, ಈ ಥರ TETಯನ್ನು ಮುಂದೆ ತಗೊಂಡು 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 ಹೋಗಿ ಗ್ಯಾಪ್ ಮಾಡ್ತಾರೆ ಅಂತ. ಒಂದು ಒಂದು ವರ್ಷದ ಮೇಲೆ 2 ತಿಂಗಳು 3 ತಿಂಗಳು ತೊಗೊಂಡು ಹೋಗಿ ಪೂರ ಒಂದು ವರ್ಷದೊಳಗೆ ಕರೆಕ್ಟಾಗಿ ಮಾಡೋದಿಲ್ಲ, ಲೇಟಾಗಿ ಮಾಡಿ 2-3 ತಿಂಗಳ ತೊಗೊಂಡೋಗಿ ನಡು ಒಂದು ವರ್ಷ ಪೇರ್ ಮಾಡ್ತಾರೆ. ಟೋಟಲಿ ನಮಗೆ 14 ಅಂದರೆ 14ರಿಂದ 24ಕ್ಕೆ 10 ವರ್ಷ ಆಗಿತ್ತು. 20 ಅಂದರೆ 10 11 ಆಗಬೇಕಾಗಿತ್ತು. ಈಗ ಟೋಟಲಿ 9 ಮಾತ್ರ ಆಗಿದ್ದಾವೆ. ಇಲ್ಲಿ ನೋಡ್ತಾ ಇದ್ದೀವಿ, 9 ಎಕ್ಸಾಮ್ ನಡೆದಿದ್ದಾವೆ. ಹಾಗಂತ ನಾನು ಕೂಡ ನಿಮಗೆ ಅದನ್ನೇ ಹೇಳಿದ್ದೆ, ನಮಗೆ ಕರೆಕ್ಟಾಗಿ ವರ್ಷಕ್ಕೆ ವರ್ಷಕ್ಕೆ ಕರೆಕ್ಟಾಗಿ ಮಾಡ್ತಾಯಿಲ್ಲ. ಮತ್ತು ಸೆಂಟ್ರಲ್ ಗೌರ್ಮೆಂಟದ್ದು ನೋಡಿದರೆ ನಮಗೆ ತೀರಾ ಕಡಿಮೆ, ಅದರಲ್ಲೇ ಕೂಡ ಮತ್ತೆ ಕಡಿಮೆ ಮಾಡಿ ಕೇಳ್ತಾ ಇದ್ದಾರೆ. ನಿಮಗೂ ಕೂಡ ಲೆಕ್ಕಾಚಾರ ಇರುತ್ತೆ ನೋಡಿ, ಈ ಸದ್ಯ ಇಲ್ಲಿ ಲೆಕ್ಕಾಚಾರ ಇದೆ. ಇದನ್ನು ಒಂದು ಸತ ನೋಡಿ ಮುಂದೆ ಎಲ್ಲರೂ TET ಮತ್ತು CET ಬರೀಲಿಕ್ಕೆ ಎಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ, ನೋಡಿ 2014ರಲ್ಲಿ ಫಸ್ಟ್ ಪೇಪರ್ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ರು ಅಂತಂದರೆ 1,80,824 ಜನ ಏನು ಮಾಡಿದರು, ಅಪ್ಲಿಕೇಶನನ್ನು ಹಾಕಿದರು. ಯಾವುದಕ್ಕೆ? ಫಸ್ಟ್ ಪೇಪರಕ್ಕೆ. ಅಲ್ಲಿ ಕ್ವಾಲಿಫೈಡ್ ಆದವರು ಎಷ್ಟು ಅಂದರೆ 3,503 ಜನ. ಇಲ್ಲಿ 3,503 ಜನ ಮಾತ್ರ ಕ್ವಾಲಿಫೈಡ್ ಆಗಿದ್ದಾರೆ. ಈ ಟೈಮಲ್ಲಿ ಏನಾದರೂ ಫಸ್ಟ್ ಪೇಪರ್ ಯಾರು ಕ್ವಾಲಿಫೈಡ್ ಆಗಿದ್ದಾರೆ ಅವರೆಲ್ಲರನ್ನೂ ತೊಗೊಂಡ್ಬಿಟ್ಟಿದ್ದಾರೆ. 3,503 ಜನಗಳು ಕೂಡ ಒಬ್ಬರು ಒಬ್ಬರು ಮಿಸ್ ಆಗದೇ ಉಳಿದಿಲ್ಲ, ಎಲ್ಲರಿಗೂ ತೊಗೊಂಡಿದ್ದಾರೆ. CET ನಡೆಸದೇ ಇದ್ದರೂ ನಡೆಸಿದ್ರು ಕೂಡ ಅದೇನು ಫರಕ್ ಬಿದ್ದಿಲ್ಲ. ಯಾಕಂದರೆ ಅವರಿಗೆ 5,000 ಜನ ಬೇಕಾಗಿದ್ದರು. ಫಸ್ಟ್ ಪೇಪರಿಗೆ 5,000 ಬೇಕಾಗಿದ್ದಾಗ ಇಲ್ಲಿ ಏನು ಮಾಡಿದ್ದಾರೆ, 3,500 ಜನ ಮಾತ್ರ ಕ್ವಾಲಿಫೈಡ್ ಆಗಿದ್ದರು. ಕ್ವಾಲಿಫೈಡ್ ಆದವರೆಲ್ಲ ತೊಗೊಂಡ್ಬಿಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಪೇಪರ್ ನೋಡಿ, ಸೆಕೆಂಡ್ ಪೇಪರು 2,05,192 ಜನ ಅಪ್ಲಿಕೇಶನ್ ಹಾಕಿದರೆ ಇಲ್ಲಿ ಎಷ್ಟು ಅಂದರೆ ಮೆಥಮೆಟಿಕ್ಸಲ್ಲಿ 2,526 ಕ್ವಾಲಿಫೈಡ್ ಆದರೆ, ಸೋಷಲ್ ಸೈನ್ಸಲ್ಲಿ 19,687 ಜನ, 89 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಒಟ್ಟು 2014ರಲ್ಲಿ ಟೋಟಲಾಗಿ 22,215 ಜನ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟ್ ವರ್ಷ 15ರಲ್ಲಿ ಆದರೆ ಮತ್ತೆ TET first ಕಟ್ಟಿದವರು ಜಾಸ್ತಿ ಇದ್ದರೆ ನೆಕ್ಸ್ಟ್ ಏನು ಮಾಡಿದ್ದಾರೆ, ಕಡಿಮೆ ಆಗ್ತಾ ಬಂದಿದೆ. 18 ಲಕ್ಷ 1,08,000 ಕಟ್ಟಿದರೆ ಇಲ್ಲಿ 1,42,934 ಕಟ್ಟಿದ್ದಾರೆ. ಯಾಕಂದರೆ ಎರಡು ಎಷ್ಟು 1,80,000 ಆದರೆ ಇಲ್ಲಿ 1,42,000, ಸುಮಾರು 38,000 ಜನ ಕಡಿಮೆ ಆದರು ನೋಡಿ ಇಲ್ಲಿ. ಇಷ್ಟು ಈ ಥರ ಪ್ರತಿ ವರ್ಷ ಕಡಿಮೆ ಆಗ್ತಾನೆ ಬಂದಿದೆ. ಏನು ಅಪ್ಲಿಕೇಶನ್ ಹಾಕೋರ್ದು ಕಡಿಮೆ ಆಗಿದೆ. ಮತ್ತೆ ಬಂದು 2022ಕ್ಕೆ ಮತ್ತೆ ಜಾಸ್ತಿ ಆಗಿದ್ದಾರೆ. 22, 21, 22, ಆಮೇಲೆ 23ಕ್ಕೆ ಮತ್ತೆ ಕಡಿಮೆ, 24ಕ್ಕೆ ತೀರಾ ಕಡಿಮೆ, ಈ ಥರ ಬಂದಿದೆ ಈಗ ಜನಸಂಖ್ಯೆ. ಇಲ್ಲಿ ನೋಡಿ, 15ಕ್ಕೆ 34,979 ಜನ ಫಸ್ಟ್ ಪೇಪರ್ ಕ್ವಾಲಿಫೈಡ್ ಆಗಿದ್ದಾರೆ. ಯಾಕಂದರೆ 14ರಲ್ಲಿ ಆಗಿದವರು ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಆದರೆ 15ರಲ್ಲಿ ಆಗಿದ್ದರವರು ಯಾರೂ ಅಪಾಯಿಂಟ್ಮೆಂಟ್ ಆಗಿಲ್ಲ. ಫಸ್ಟ್ ಪೇಪರ್ ಅಲ್ಲಿಂದ ನಮಗೆ ಕರಿತಾನೆ ಬಂದಿಲ್ಲ. ಹಾಗಂತ 34,979 ಜನ ಹಾಗೆ ಕ್ವಾಲಿಫೈಡ್ ಆಗಿ ಹಾಗೆ ಉಳ್ಕೊಂಡಿದ್ದಾರೆ. ಸೆಕೆಂಡ್ ಪೇಪರಲ್ಲಿ ಹಾಗೆ ಒಂದು 2-3 ಸತಿ ಕರಿತಾ ಬಂದಿದ್ದಾರೆ. ಅಲ್ಲಿ ತುಂಬ ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಆಮೇಲೆ ಎರಡನೇ ಪೇಪರಿಗೆ 1,83,839 ಅಪ್ಲಿಕೇಶನ್ ಹಾಕಿದರೆ ಮ್ಯಾಥಮೆಟಿಕ್ಸಲ್ಲಿ 7,773 ಕ್ವಾಲಿಫೈಡ್ ಆಗಿದ್ದಾರೆ. ಮತ್ತು ಸೋಸಲಲ್ಲಿ 37,847 ಕ್ವಾಲಿಫೈಡ್ ಆಗಿದ್ದಾರೆ. ಟೋಟಲಿ ಆ ವರ್ಷ 15ರಲ್ಲಿ 45,620 ಜನ ಎರಡನೇ ಪೇಪರಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟು 16ರಲ್ಲಿ 1,00,344 ಫಸ್ಟ್ ಪೇಪರಿಗೆ ಅಪ್ಲಿಕೇಶನ್ ಹಾಕಿದರೆ ಅಲ್ಲಿ ಕ್ವಾಲಿಫೈಡ್ ಆಗಿರೋದು ಮತ್ತೆ ಕಡಿಮೆ ಆಗಿದೆ. 8,282 ಜನ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟು ಮತ್ತೆ ಏನಾಗಿದೆ, ಈ ಟೈಮಲ್ಲಿ ನಮಗೆ ರಿಟರ್ನ್ ಆಗಿ ಯಾರೂ ಬರೆದಿಲ್ಲ. ಜಾಸ್ತಿ ಕ್ವಾಲಿಫೈಡ್ ಆಗದವರೇ ಬರಿತಾಯಿದ್ರು. ಕ್ವಾಲಿಫೈಡ್ ಆದವರು ಕ್ವಾಲಿಫೈಡ್ ಆದ್ರೇ ಸಾಕು ಅನ್ನುವಂಥ ಮೆಂಟಾಲಿಟಿ ಇತ್ತು ಅವಾಗೆ. ಇವಾಗ ಸ್ಕೋರಿಂಗ್ ಮಾಡೋ ಸಂಬಂಧ ಮತ್ತೆ ತಿರ್ಗಾ ತಿರ್ಗಾ ಬರಿತಾ ಇದ್ದಾರೆ. ಆವಾಗ ಆ ಥರ ಇರಲಿಲ್ಲ. ಇಲ್ಲಿ ನೋಡಿ, ಮತ್ತೆ ಎರಡನೇ ಪೇಪರಲ್ಲಿ ಎಷ್ಟು 16ರಲ್ಲಿ 15,000 1,55,416 ಜನ ಕಟ್ಟಿದರೆ ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ ನೋಡಿ, ಎಷ್ಟೊಂದು ಕಷ್ಟ ಇಲ್ಲಿ. ಆಮೇಲೆ ಕ್ವಶನ್ ಪೇಪರ್ ಡಿಫಿಕಲ್ಟಾಗಿ ಬಂದಿದೆ ಅಂತ ನಿಮಗೂ ಅರ್ಥ ಆಗಿರಬಹುದು. ಮ್ಯಾಥಮೆಟಿಕ್ಸಲ್ಲಿ ಕೇವಲ 619 ಜನ ಕ್ವಾಲಿಫೈಡ್ ಆದರೆ ಸೋಸಲಲ್ಲಿ 6,295 ಕ್ವಾಲಿಫೈಡ್ ಆಗಿದ್ದಾರೆ. ಟೋಟಲಿ 6,914 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಇಲ್ಲಿ ಫಸ್ಟ್ ಪೇಪರ್ಕಿಂತ ಸೆಕೆಂಡ್ ಪೇಪರು ಕಡಿಮೆ ಆಗಿದೆ. ಯಾಕಂದರೆ ಕ್ವಶನ್ ಪೇಪರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಟೈಮಲ್ಲಿ ಫಸ್ಟ್ ಪೇಪರ್ ಕಷ್ಟ ಇದ್ದರೆ ಒಂದೊಂದು ಸತಿ ಸೆಕೆಂಡ್ ಪೇಪರಲ್ಲಿ ಕಷ್ಟ ಇರುತ್ತೆ. ಈ ಥರ ಮಾಡ್ತಾ ಬಂದಿದ್ದಾರೆ. 18ರಲ್ಲಿ ನೋಡಿ, 18ರಲ್ಲಿ ಫಸ್ಟ್ ಪೇಪರಿಗೆ 79,280 ಜನ ಅಪ್ಲಿಕೇಶನ್ ಹಾಕಿದರೆ 3,406 ಜನ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಪೇಪರಲ್ಲಿ 1,60,583 ಅಪ್ಲಿಕೇಶನ್ ಹಾಕಿದರೆ 8,355 ಮೆಥಮೆಟಿಕ್ಸಲ್ಲಿ ಮತ್ತು ಸೈನ್ಸಲ್ಲಿ ಎರಡು ಸೇರಿಬಿಟ್ಟು ಅದೇ ಅದು ಅಷ್ಟಾದರೆ, ಸೋಸಲಲ್ಲಿ 22,988 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಟೋಟಲಿ 3,31,343 ಕ್ವಾಲಿಫೈಡ್ ಆಗಿದ್ದಾರೆ ಈ ವರ್ಷದಲ್ಲಿ. ಮತ್ತು ಬೆಟ್ರು, ತುಂಬ ಸರಳ ಅನ್ನಿಸುತ್ತೆ. ಆಮೇಲೆ 19ರಲ್ಲಿ 58,490 ಜನ ಫಸ್ಟ್ ಪೇಪರಿಗೆ ಅಪ್ಲಿಕೇಶನ್ ಹಾಕಿದರೆ 1,342 ಜನ ಮಾತ್ರ ಕ್ವಾಲಿಫೈಡ್ ಆಗಿದ್ದಾರೆ ನೋಡಿ. ಕ್ವಾಲಿಫೈಡ್ ಆಗಿರುವಂಥ ಜನ ಎಷ್ಟೊಂದು ಕಡಿಮೆ ಆಗಿದೆ ನೋಡಿ ಇಲ್ಲಿ ಬಂದು 19ಕ್ಕೆ ಬಂದು. ನೆಕ್ಸ್ಟು ಅಪ್ಲಿಕೇಶನ್ ಎರಡಕ್ಕೆ 1,44,501 ಅಪ್ಲಿಕೇಶನ್ ಹಾಕಿದರೆ ಮೆಥಮೆಟಿಕ್ಸು ಸೈನ್ಸಲ್ಲಿ 1,347 ಜನ ಕ್ವಾಲಿಫೈಡ್ ಆಗಿದರೆ ಸೋಷಲ್ ಸೈನ್ಸಲ್ಲಿ 5,271 ಕ್ವಾಲಿಫೈಡ್ ಆಗಿದ್ದಾರೆ. ಟೋಟಲಾಗಿ 60 ಅಂದರೆ 6,638 ಜನ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟ್ ವರ್ಷ 21ರಲ್ಲಿ 93,176 ಫಸ್ಟ್ ಪೇಪರಿಗೆ ಅಪ್ಲಿಕೇಶನ್ ಹಾಕಿದರೆ ಅದರಲ್ಲಿ ತುಂಬ ಜನ ಪಾಸ್ ಆಗಿದ್ದಾರೆ ನೋಡಿ, ಕ್ವಾಲಿಫೈಡ್ 18,000 ಜನ ಕ್ವಾಲಿಫೈಡ್ ಆಗಿದ್ದಾರೆ. 18,960 ಜನ. ಯಾಕೋ ಏನೋ ಗೊತ್ತಿಲ್ಲ, ಇಲ್ಲಿನ ಸರಳ ಇತ್ತು ಅಥವಾ ಜನ ಅಷ್ಟು ಏನು ಮುಂದುವರೆದಿದ್ದಾರೋ ಗೊತ್ತಿಲ್ಲ. ಇಲ್ಲಿ 18,960 ಜನ ಕ್ವಾಲಿಫೈಡ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಪೇಪರಲ್ಲಿ 1,38,710 ಜನ ಅಪ್ಲಿಕೇಶನ್ ಹಾಕಿದರೆ ಕೇವಲ 6,679 ಜನ ಕ್ವಾಲಿಫೈಡ್ ಆಗಿದ್ದಾರೆ ಎಲ್ಲಿ ಮೆಥಮೆಟಿಕ್ಸಲ್ಲಿ. ಮತ್ತು 19,435 ಜನ ಸೋಸಲಲ್ಲಿ ಆಗಿದ್ದಾರೆ. ಟೋಟಲಾಗಿ 26,114 ಜನ ಟೋಟಲಾಗಿ ಕ್ವಾಲಿಫೈಡ್ ಆಗಿದ್ದಾರೆ. ಇಲ್ಲಿ ನೋಡಿ ಮತ್ತೆ ಯಾವಾಗಂದರೆ 2022ರಲ್ಲಿ ಫಸ್ಟ್ ಪೇಪರಿಗೆ 1,40,790 ಜನ ಅಪ್ಲಿಕೇಶನನ್ನು ಹಾಕಿದ್ದಾರೆ. ತುಂಬ ಜನ ಹಾಕಿದ್ದಾರೆ ನೋಡಿ. ಇಲ್ಲಿ ಬಂದೆ ಮತ್ತೆ ಯಾಕೆ ಗೊತ್ತಿಲ್ಲ, ಮತ್ತು ಜನಗಳಿಗೆ ಸ್ವಲ್ಪ ಏನಾಗಿದೆ ಏನು ಸ್ಕೋರಿಂಗ್ ಮಾಡ್ಬೇಕು ಅಂದ್ಕೊಂಡು ಹಾಕಿದಾರೋ ಇಲ್ಲೋ ಗೊತ್ತಿಲ್ಲ. ಅಪ್ಲಿಕೇಶನ್ ತುಂಬ ಜನ ಹಾಕಿದ್ದಾರೆ. ಒಂದು ಫಸ್ಟ್ ವರ್ಷ ಸೆಕೆಂಡ್ ವರ್ಷದಲ್ಲಿ ಇರೋ ಹಾಗೆ ಇಲ್ಲಿ ಕೂಡ ಏನಾಗಿದೆ, 1,40,790 ಜನ ಫಸ್ಟ್ ಪೇಪರ್ಗೆ ಅಪ್ಲಿಕೇಶನ್ ಹಾಕಿದರೆ ಅದರಲ್ಲಿ ಕ್ವಾಲಿಫೈಡ್ ಆದವರು 20,070 ಜನ ಕ್ವಾಲಿಫೈಡ್ ಆಗಿದ್ದಾರೆ ನೋಡಿ. ತುಂಬ ಜನ ಕ್ವಾಲಿಫೈಡ್ ಆಗಿದ್ದಾರೆ. ಅಕಸ್ಮಾತ್ ಹಿಂದಿದ್ದವರೇ ರಿಪೀಟೆಡ್ ಇದ್ದಾರಾ ಅಥವಾ ಹೊಸಬರಿದ್ದಾರೆ ಅಷ್ಟು ಗೊತ್ತಾಗ್ತಿಲ್ಲ. ಟೋಟಲಾಗಿ ಅಲ್ಲಿ 20,070 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಎರಡನೇ ಪೇಪರಲ್ಲಿ 1,92,066 ಜನ ಅಪ್ಲಿಕೇಶನ್ ಹಾಕಿದರೆ 13,808 ಜನ ಏನಾಗಿದ್ದಾರೆ ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ಸೋಷಲ್ ಸೈನ್ಸಲ್ಲಿ ಎಷ್ಟು? 28,049 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಟೋಟಲಾಗಿ 41,857 ಜನ ಕ್ವಾಲಿಫೈಡ್ ಆಗಿದ್ದಾರೆ ನೋಡಿ. ಆಮೇಲೆ 2023ರಲ್ಲಿ ಇಲ್ಲಿಗೂ ಕೂಡ ತುಂಬ ಕಾಂಪಿಟೇಷನ್ ಜಾಸ್ತಿ ಆಗಿತ್ತು. ಇಲ್ಲಿ ಕೂಡ 1,27,131 ಜನ ಫಸ್ಟ್ ಪೇಪರ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅಲ್ಲಿ 14,921 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಆಮೇಲೆ ಸೆಕೆಂಡ್ ಪೇಪರಲ್ಲಿ 1,74,831 ಜನ ಅಪ್ಲಿಕೇಶನ್ ಹಾಕಿದರೆ, 14,559 ಜನ ಸೋಷಲ್ ಸೈನ್ಸಿಗೆ, ಇಲ್ಲ, ಮ್ಯಾಥಮೆಟಿಕ್ಸಿಗೆ ಕ್ವಾಲಿಫೈಡ್ ಆದರೆ, 35,349 ಸೋಷಲ್ ಸೈನ್ಸಿಗೆ ಕ್ವಾಲಿಫೈಡ್ ಆಗಿದ್ದಾರೆ. ಒಟ್ಟು ಟೋಟಲಾಗಿ 49,908 ಜನ ಕ್ವಾಲಿಫೈಡ್ ಆಗಿದ್ದಾರೆ 23ರಲ್ಲಿ. 24ರಲ್ಲಿ ಕೂಡ 90,299 ಫಸ್ಟ್ ಪೇಪರಿಗೆ ಅಪ್ಲಿಕೇಶನ್ ಹಾಕಿದರೆ, ಅದರಲ್ಲಿ 4,016 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಇಲ್ಲಿ ಎರಡನೇ ಪೇಪರಲ್ಲಿ 1,55,167 ಜನ, 1,55,167 ಜನ ಕ್ವಾಲಿಫೈಡ್ ಅಪ್ಲಿಕೇಶನ್ ಹಾಕಿದರೆ, 3,034 ಜನ ಏನಾಗಿದ್ದಾರೆ, ಮ್ಯಾಥಮೆಟಿಕ್ಸಲ್ಲಿ ಏನಾಗಿದ್ದಾರೆ, ಕ್ವಾಲಿಫೈಡ್ ಆಗಿದ್ದಾರೆ. ಆಮೇಲೆ 7,566 ಜನ ಸೋಷಲ್ ಸೈನ್ಸಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ಒಟ್ಟು ಟೋಟಲಾಗಿ 10,600 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಯಾವಾಗ ಅಂದರೆ 24ರಲ್ಲಿ, 2024ರಲ್ಲಿ ನೋಡಿ. ಟೋಟಲಾಗಿ ಹೇಳಬೇಕು ಅಂದರೆ ನಿಮಗೆ ಫಸ್ಟ್ ಪೇಪರಲ್ಲಿ ಎಷ್ಟು ಅಂದರೆ, ಫಸ್ಟ್ ಪೇಪರಲ್ಲಿ 10,13,268 ಜನ ಅಪ್ಲಿಕೇಶನ್ ಹಾಕಿದರೆ, ಅದರಲ್ಲಿ 1,09,479 ಜನ ಕ್ವಾಲಿಫೈಡ್ ಅಂತ ಬಂದಿದೆ. ಇಲ್ಲಿ ನೋಡಿ, ಎರಡನೇ ಪೇಪರಲ್ಲಿ ಎಷ್ಟು ಜನ, 15,10,305 ಅಪ್ಲಿಕೇಶನ್ ಹಾಕಿದರೆ, ಅದರಲ್ಲಿ 5,87 58,720 ಜನ ಎಲ್ಲಿ ಮೆಥಮೆಟಿಕ್ಸಲ್ಲಿ ಇದ್ದಾರೆ, ಕ್ವಾಲಿಫೈಡ್ ಆಗಿದ್ದಾರೆ. ಸೋಷಲ್ ಸೈನ್ಸಲ್ಲಿ 1,82,489 ಜನ ಕ್ವಾಲಿಫೈಡ್ ಆಗಿದ್ದಾರೆ. ಒಟ್ಟು ಟೋಟಲಾಗಿ ಎರಡನೇ ಪೇಪರಲ್ಲಿ 2,41,209 ಜನ ಕ್ವಾಲಿಫೈಡ್ ಅಂತ ಇಲ್ಲಿ ಇದೆ. ಇದೆಲ್ಲ ನಿಜಾನಾ? ಇಷ್ಟೆಲ್ಲ ಜನ ಕ್ವಾಲಿಫೈಡ್ ಆಗಿರೋದು ನಿಜಾನಾ? ಹೌದು, ನಿಜಾನೇ. ಬಟ್ ಯಾವ ಥರ ನಿಜ ಅಂತ ನಿಮಗೆ ಇಲ್ಲಿ ಫಸ್ಟ್ ಅಟೆಂಡ್ ಆಗೋರಿಗೆ ಮತ್ತು ಅದರಲ್ಲಿ ಏನೂ ಗೊತ್ತೇ ಇರಲ್ದವ್ರಿಗೆ ನಾನು ಪೂರ ಎಲ್ಲ ಹೇಳ್ಕೊಡ್ತೀನಿ. ಇದನ್ನು ನೀವು ಯಾರೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಇಲ್ಲಿವರೆಗೆ ನಾನು ಅದರ ಅಂಕಿ ಸಂಖ್ಯೆಗಳನ್ನು ಹೇಳಿದ್ದೀನಿ. ಅಂಕಿ ಸಂಖ್ಯೆ ನಾನು ಹೇಳೋದಷ್ಟೇ ಅಲ್ಲ, ನೀವು ಎಲ್ಲಿಯಾದರೂ ನೋಡಿರ್ತೀರಿ ಇದು ಪೇಪರಲ್ಲಿ ಅಥವಾ ಯಾರಾದರೂ ಯೂಟ್ಯೂಬಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಥವಾ ನೀವು ಏನೋ ಒಂದು ಟೆಲಿಗ್ರಾಮಲ್ಲಿ ತುಂಬ ಜನ ಇದನ್ನು ನೋಡ್ತಾ ಇದ್ದೀರಾ. ಆದರೆ ಇದೆಲ್ಲ ನಿಜಾನಾ ಅಂತ ಕೆಲವೊಂದು ಜನಕ್ಕೆ ಬಾಯಿ ಮೇಲೆ ಬೆರಳಿಟ್ಟು ಇಡೋ ಹಾಗೆ ಇದೆ ನೋಡಿ. ಇದು ನಿಜಾನಾ? ನಾನು ಯಾವ ಥರ ನಿಜ ಇದೆ ನಿಮಗೆ ಪೂರಾಗಿ ಬಿಡಿಸಿ ಹೇಳ್ತಾ ಇದ್ದೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ. ಯಾಕಂದರೆ ಇದು ನಾನು ಇಂಥ ಮಾಹಿತಿಗಳನ್ನು ತುಂಬ ಕೊಡ್ತಾ ಹೋಗ್ತೀನಿ. ಯಾಕಂದರೆ ತುಂಬ ಜನ ಕೊಡ್ತಾರೆ, ಬಟ್ ಆ ಥರ ಇಲ್ಲ, ನಮ್ಮದು ಕರೆಕ್ಟಾಗಿ ಕೊಡ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ಇದನ್ನು ಫಾಲೋ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇಲ್ಲಿ ನೋಡಿ ನಾನು ಹೇಳ್ತಾ ಇದ್ದೀನಿ. 10 ವರ್ಷ 9 ಅಟೆಂಪ್ಟ್ ಇದ್ದಾವೆ. 9 ಅಟೆಂಪ್ಟಲ್ಲಿ ಇಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಬಟ್ ಇವರು ಎಲ್ಲ ಹೊಸಬರ? ಓಕೆ, ಹೊಸಬರಲ್ಲ. ಯಾಕಂದರೆ ಎಕ್ಸಾಂಪಲ್ ಆಗಿ ಫಸ್ಟ್ ಸಲ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿರ್ತಾರೆ. ಅವರು ಕ್ವಾಲಿಫೈಡ್ ಆಗಲಿ ಅಥವಾ ಆಗದೇ ಇರಲಿ, ಅವ್ರು ಏನು ಮಾಡ್ತಾರೆ, ಕ್ವಾಲಿಫೈಡ್ ಆದರೆ ಕೆಲವೊಬ್ಬರು ಬೇರೆ ಜಾಬಿಗೆ ಹೋಗಿರ್ತಾರೆ ಅಥವಾ ಏನೋ ಒಂದು ಸಮಸ್ಯೆ ಆಗಿ ಅವರು ಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ಅವ್ರು ಮಾತ್ರ ಹಾಕಲ್ಲ. ಯಾಕಂದರೆ ನೆಕ್ಸ್ಟ್ ವರ್ಷ ಏನು ಮಾಡ್ತಾರೆ, ಅವರೇ ಬೇರೆದವರಲ್ಲ, ಅವರೇ ಏನು ಮಾಡ್ತಾರೆ, ನೆಕ್ಸ್ಟ್ ವರ್ಷ ಹೊಸಬರು ಬರೋಕಿನ ಜಾಸ್ತಿ ಜನ ಅವರೇ ಇರ್ತಾರೆ. ಅವರು ಏನು ಮಾಡ್ತಾರೆ, ನನಗೆ ಕ್ವಾಲಿಫೈಡ್ ಆದರೂ ಕೂಡ ನನಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಥವಾ ಇನ್ನೊಂದೇನೋ ನನಗೆ ಜಾಸ್ತಿ ಮಾರ್ಕ್ಸ್ ಬರ್ಬೋದೇನೋ ಅನ್ನುವಂಥ ಮನಸ್ಸಿದ್ದ ಅವರೇ ಮತ್ತೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ. ಪ್ರತಿ ವರ್ಷ ಅವರೇ ಇರ್ಬೋದೇನೋ. ಯಾಕಂದರೆ ಇಲ್ಲಿ 14ರಲ್ಲಿ ಫಸ್ಟ್ ಪೇಪರಿಗೆ 14ರಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಟೋಟಲಾಗಿ 18 ಎಷ್ಟು 1,80,000 ಜನ ಏನು ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕಿದ್ದಾರೆ. 1,80,000 ಜನದಲ್ಲಿ 3,500 ಜನ ಆಲ್ರೆಡಿ ಕ್ವಾಲಿಫೈಡ್ ಆಗಿ ಅವರು ಆಲ್ರೆಡಿ ಜಾಬಿಗೆ ಹೋಗಿದ್ದಾರೆ ನೋಡಿ. ಹಾಗಂತ ಇಲ್ಲಿ ಜನ ಇದರಲ್ಲಿ 3,500 ಜನ ಕಡಿಮೆ ಆಗಿದ್ದಾರೆ ಹೊರತು, ಆಮೇಲೆ 14ರಿಂದ ಡಿ.ಎಡ್ ಕಾಲೇಜುಗಳು ಎಲ್ಲ ಮುಚ್ಚಿ ಹೋಗಿದ್ದಾವೆ. ಅಲ್ಲಿ ಡಿ.ಎಡ್ ಕಾಲೇಜನ್ನು ಯಾರೂ ಓಪನ್ ಮಾಡಿಲ್ಲ ಹೊಸದಾಗಿ. ಇದ್ದಿರುವಂಥ ಕಾಲೇಜಲ್ಲೇ ಎಲ್ಲ ಓಪನ್ ಇದ್ದುವಂಥ ಎಲ್ಲ ಕಾಲೇಜುಗಳನ್ನು ಮುಚ್ಚಿ ಏನೋ ಒಂದು ಎರಡೋ, ಒಂದು ಜಿಲ್ಲೆಗೆ ಒಂದು ಎರಡು ಒಂದು ಎರಡು ಇರ್ಬೋದೇನೋ. ಅವರು ಬಹಳ ಅಂದರೆ ಅವರಿಗೆ 10 12 ಅಷ್ಟೇ ಸೀಟುಗಳು ಸಿಕ್ಕಿದ್ದಾವೆ. ಅದು ಮೈನಾರಿಟಿ ಇದ್ದವರು ಮತ್ತು ಕಡಿಮೆ ಅವರಿಗೆ ಏನು ಅಂದರೆ ಅವರಿಗೆ ಸ್ಕಾಲರ್ಶಿಪ್ ಬರುವಂಥ ಜನಗಳು ಕೂತೇನು ಮಾಡೋದು, ನಾನು ಕೂಡ ಅಪ್ಲಿಕೇಶನ್ ಹಾಕಬೇಕು, ನಾನು ಕೂಡ ಡಿ.ಎಡ್ ಮಾಡಬೇಕು ಅನ್ನೋರು ಹೋಗಿ ಮನೆಯಲ್ಲೇ ಇದ್ದುಕೊಂಡು ಅಥವಾ ಯಾವಾಗ ಒಂದಿನ ಹೋಗಿ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡಿ ಅದೇ ಸ್ಕಾಲರ್ಶಿಪ್ಪಲ್ಲಿ ಮುಗಿಸಿ ಕೂತಿರೋರು ಇದ್ದಾರೆ. ಆದರೆ ಜನರಲ್ಲಾಗಿ ನಾವು ನೀವು ಕಲಿತ ಹಾಗೆ ರೆಗ್ಯುಲರಾಗಿ ಹೋಗಿ ಕಲಿಯೋ ಕಾಲೇಜು ಎಲ್ಲ ಬಂದಾಗಿದ್ದಾವೆ. 14ರ ಮುಂಚೆನೇ ಬಂದಾಗಿದ್ದಾವೆ. 14ರ ನಂತರ ಯಾವ ಕಾಲೇಜು ಇಲ್ಲ. ಯಾಕಂದರೆ ಅಲ್ಲೇ ಅಪ್ಲಿಕೇಶನ್ ಹಾಕಿರ್ತಾರೆ ಅಂದರೆ 1,80,000 ಜನ ಹಾಕಿ 80,000 ಜನ ಹಾಕಿದ್ದಾರೆ ಅಂದರೆ ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು 20,000 ಜನ ಏನಾದರೂ ಪಾಸಾಗಿ ಕಲ್ತಿರ್ಬೋದು, ಎಲ್ಲೋ ಅಲ್ಲೇ ಎಲ್ಲೋ ಸಂಧಿಯಲ್ಲಿ ಕೂಡಿ. ಆದರೆ ಟೋಟಲಾಗಿ ಫಸ್ಟ್ ಪೇಪರಿಗೆ ಡಿ.ಎಡ್ ಮಾಡಿರೋರ ಸಂಖ್ಯೆ 2 ಲಕ್ಷ ದಾಟಿರಲ್ಲ ನೋಡಿ, 2 ಲಕ್ಷ ದಾಟಿರಲ್ಲ. ಆ 2 ಲಕ್ಷ ದಾಟಿರಲ್ಲ, ಅದರಲ್ಲಿ ಎಷ್ಟು ಜನ ಕ್ವಾಲಿಫೈಡ್ ಆಗ್ತಾರೆ ಹೇಳಿ ನೀವು? ಇದೆಲ್ಲ ಕ್ವಾಲಿಫೈಡ್ ಆಗಿರೋರು ಜನ ಎಲ್ಲ ಯಾಕಂದರೆ ಇಲ್ಲಿ ಏನಾಗಿದೆ ಅಂದರೆ ಪ್ರತಿ ವರ್ಷ ಅವರೇ ಇರ್ತಾರೆ. ಯಾಕಂದರೆ ಆಲ್ರೆಡಿ ಅವರು ಏನೋ ಒಂದು ಓದ್ಕೊಂಡಿರ್ತಾರೆ, ಅವ್ರಿಗೆ ಏನೋ ಒಂದು ಗ್ರಿಪ್ ಸಿಕ್ಕಿರುತ್ತೆ. ಅವರು ಏನು ಮಾಡ್ತಾರೆ, ಪ್ರತಿ ವರ್ಷ ಕಟ್ತಾರೆ, ಅವರಿಗೆ ಮತ್ತೆ ಕ್ವಾಲಿಫೈಡ್ ಆಗ್ತಾರೆ. ಮತ್ತೆ ಏನೋ ಒಂದು ಸ್ವಲ್ಪ ಜನ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಇಲ್ಲಿ 2000 ಎಲ್ಲಿ ಮತ್ತೆ ಅಪ್ಲಿಕೇಶನ್ ಜಾಸ್ತಿ ಆಗಿದ್ದಾವೆ ಅಂದರೆ 2022ರಲ್ಲಿ ಅಪ್ಲಿಕೇಶನ್ ಯಾಕೆ ಜಾಸ್ತಿ ಆಯಿತು? 1,40,000 ಅಲ್ಲಿಂದ ಎಲ್ಲಿಂದ ಬಂದರು ಜನ? ಇದು ನೋಡಿ ಕನ್ಫ್ಯೂಷನ್ ಆಗೋದು ನಮಗೆ. ಆಲ್ರೆಡಿ 1,80,000 ಜನ ಇದ್ದಾರೆ ಅಂತ ಗೊತ್ತಾಗಿದೆ ನಮಗೆ. ಇಲ್ಲಿ ಮತ್ತೆ 1,40,000 ಜನ ಎಲ್ಲಿಂದ ಮತ್ತೆ ಹಾಕಿದರು? ಇಲ್ಲ ಇಲ್ಲ, ಈ ಥರ ಅರ್ಥ ಮಾಡ್ಕೋಬೇಡಿ. ಯಾಕಂದರೆ ಇಲ್ಲಿ ಬಿ.ಎಡ್ ಮಾಡಿದವರಿಗೆ, ಸೆಕೆಂಡ್ ಪೇಪರ್ ಮಾಡಿದವರಿಗೆ ಫಸ್ಟ್ ಪೇಪರ್ ಬರೀಲಿಕ್ಕೆ ಅಂತ ಗೋರ್ಮೆಂಟ್ ಏನು ಮಾಡ್ತು, ಅಲೌ ಕೊಟ್ಟಿತ್ತು. ಯಾವಾಗ? 22ರಲ್ಲಿ. ಆಗ ಏನು ಮಾಡಿದ್ರು ಅವರು, ಎರಡು ಪೇಪರಿಗೆ ಏನು ಮಾಡಿದರು, ಅಪ್ಲಿಕೇಶನ್ ಹಾಕ್ತಾ ಬಂದರು, ಹಾಕ್ತಾನೂ ಬಂದರು, ಕ್ವಾಲಿಫೈಡ್ನು ಕೂಡ ಆಗಿದ್ದಾರೆ. ಫಸ್ಟ್ ಪೇಪರ್ ಅವ್ರು ಏನು ಮಾಡಿದ್ದಾರೆ, ಬಿ.ಎಡ್ ಮಾಡ್ಕೊಂಡಿದ್ದವರು ಸೆಕೆಂಡ್ ಪೇಪರ್ ಕಲ್ತಿರೋರು ಫಸ್ಟ್ ಪೇಪರನ್ನು ಕ್ವಾಲಿಫೈಡ್ ಆಗಿದ್ದಾರೆ. ಹೀಗಾಗಿ ಇಲ್ಲ ಏನಾಗಿದೆ, ಅವರು ಬಿ.ಎಡರೇ ಮಾಡಲಿ, ಡಿ.ಎಡರೇ, ಬಿ.ಎಡ್ ಮಾಡಿದವರು ಡಿ.ಎಡ್ ಕರೆ ಬರಲಿ, ಬಿ.ಎಡ್ ಕರೆ ಬರಲಿ, ಒಂದೇ ಕಡೆ ಹೋಗಬೇಕಾಗ್ತದೆ. ಅವರು ಕ್ವಾಲಿಫೈಡ್ ಎರಡು ಕಡೆ ಆದರೂ ಕೂಡ ಒಂದೇ ಕಡೆ ಅವರು ಕ್ವಾಲಿಫೈಡ್ ಆದರೂ ಕೂಡ ಅವರು ಒಂದೇ ಕಡೆ ಅಪ್ಲಿಕೇಶನ್ ಹಾಕ್ಬೋದಲ್ಲ CETಗೆ, ಮತ್ತು ಒಂದೇ ಕಡೆ ಅವರು ಸೀಟನ್ನು ತೊಗೋಬೇಕಲ್ಲ. ಹಾಗಾಗಿ ಇಲ್ಲಿ ಎಲ್ಲ ಕ್ವಾಲಿಫೈಡ್ ಆದವರೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಕ್ವಾಲಿಫೈಡ್ ಆದವರಲ್ಲ, ಪ್ರತಿ ವರ್ಷ ಕ್ವಾಲಿಫೈಡ್ ಆದವರನ್ನು ಕನ್ಸರ್ಡ್ ಮಾಡಿ ಟೋಟಲಾಗಿ ಲೆಕ್ಕ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಇದನ್ನು ನೀವು ನೋಡಿಬಿಟ್ಟು ಇಷ್ಟೆಲ್ಲ ಜನ ಕ್ವಾಲಿಫೈಡ್ ಆದವರು ಇದ್ದಾರೆ, ನಾವೇ ಯಾವಾಗ TET ಬರೆಯೋದು, ಯಾವಾಗ ಕಾಲ್ಫಾರ್ಮ್ ಆಗ್ತದೆ, ನಾನು ಯಾವಾಗ TET ಬರೆಯೋದು, ಆಮೇಲೆ TET qualified ಆದಮೇಲೆ ನಾನು CET ಯಾವಾಗ ಬರೆಯೋದು ಅಂತ ತುಂಬ ಜನ ಗಾಬರಿ ಬೀಳ್ತಾರೆ. ಈ ಥರ ಗಾಬರಿ ಬೀಳಬೇಡಿ. ಯಾಕಂದರೆ ಈ ಜನ ಎಲ್ಲ ಕರೆ ಜನ ಅಲ್ಲ, ತಿರ್ಗಾ ತಿರ್ಗಾ ಇವರೇ ವಾಪಸ್ಸಾಗಿ ಎಕ್ಸಾಮನ್ನು ಬರೆದಿರೋರು ಇದ್ದಾರೆ. ಆಲ್ರೆಡಿ ಒಂದೊಂದು ಒಬ್ಬೊಬ್ಬರೇ 120 ತನೂ ಏನಾಗಿದ್ದಾರೆ, ಮಾರ್ಕ್ಸನ್ನು ತಗೊಂಡು ಗಿಟ್ಟಿಸಿಕೊಂಡು ಕೂತಿದ್ದಾರೆ. ಯಾಕಂದರೆ ಅವರು ಪ್ರತಿ ವರ್ಷ ಬರೆದು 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 ಜಾಸ್ತಿ ಮಾಡಿಕೊಂಡು ಕೂತಿದ್ದಾರೆ. ಅವರು ಇರೋರು ಒಬ್ಬರು, ಅವರು 8 ಸಲ ಕೂಡ ಬರೆದ್ರೂ ಕೂಡ 8 ಸಲ TET ಬರೆದಿದ್ದಾರೆ, 8 ಅವರು ಕ್ವಾಲಿಫೈಡ್ ಅವ್ರದ್ದೇ ಒಬ್ಬರದೇ ಇರ್ತದೆ. ಕನಿಷ್ಠ ಅಂದರೂ 5-6 ಸರಿ ಆದರೂ ಇದ್ದೇ ಇರ್ತದೆ ಅವ್ರದ್ದು. ಅವ್ರು ಯಾಕಂದರೆ ಆಲ್ರೆಡಿ ಅವರಿಗೆ ಗ್ರಿಪ್ ಸಿಕ್ಕಿರ್ತದೆ, ಅವರು ಕ್ವಾಲಿಫೈಡ್ ಆದವರೇ ಇರ್ತಾರೆ. ನೀವೆಲ್ಲ ಇದರಲ್ಲಿ ಭಾಗ ಮಾಡಿ ನೋಡಿದರೆ ಇದರಲ್ಲಿ ನಾವು ಟೋಟಲಾಗಿ 1 ಲಕ್ಷ ಜನ ಫಸ್ಟ್ ಪೇಪರಲ್ಲಿ 1 ಲಕ್ಷ ಜನ ಕ್ವಾಲಿಫೈಡ್ ಆದರೆ ಇದರಲ್ಲಿ 8 ಭಾಗ ಮಾಡಿದರೆ ನಮಗೆ ಕೇವಲ 12,000 13,000 ಜನ ಮಾತ್ರ ಸಿಗ್ತಾರೆ. ಆದರೆ ಈ ಥರ ನಮಗೆ ಏನು ಡಿವೈಡ್ ಮಾಡದೇ ಇದ್ದರೂ ಕೂಡ ನಮಗೆ ಏನೋ ಒಂದು ಅರ್ಧ ಜನನಾದರೂ ನಾವು ಹಿಡ್ಕೊಂಡ್ರೆ ಕೇವಲ 50,000 ಜನ ಮಾತ್ರ ಏನಾಗಿರ್ತಾರೆ, ಕ್ವಾಲಿಫೈಡ್ ಇರ್ತಾರೆ ಅಂತ ನಾವು ಅಂದಾಜದಲ್ಲಿ ಲೆಕ್ಕಾಚಾರದಲ್ಲಿ ಹಿಡ್ಕೊಂಡ್ರು ಕೂಡ 50,000ದಲ್ಲಿ ಕಾಂಪಿಟೇಷನ್ ಮಾಡಿ ನಾವು ಫಸ್ಟ್ ಪೇಪರಿಗೆ ಇಲ್ಲ ಅಂದರೂ ಒಂದು 2,000 ಪೋಸ್ಟ್ ಆದರೂ ಕರೆದ್ರೆ ಎಷ್ಟು ಕಡಿಮೆಯಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ನೀವು ಒಂದು ಸಲ ಊಹೆ ಮಾಡಿ, ಊಹೆ ಮಾಡಿ ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಏಕೆಂದರೆ ಏನೂ ಗೊತ್ತಿಲ್ಲದೆ, ಗುರಿ ಇಲ್ಲದೆ ಓದಲಿಕ್ಕೆ ಕೂತ್ರೆ ಏನಾಗ್ತದೆ, ಅದು ನಮ್ಮ ತಲೆಯಲ್ಲಿ ಕೂಡ ಹೋಗೋದಿಲ್ಲ, ಹೋದರೂ ಕೂಡ ಅರ್ಥ ಆಗೋದಿಲ್ಲ. ಇಷ್ಟೆಲ್ಲ ಇದಕ್ಕೆ ಕಡಿಮೆ ಇದೆ, ನಾನು ಯಾಕೆ ಮಾಡಬಾರ್ದು ಮಾಡಬಾರ್ದು ಅಂತ ಅಂದ್ಕೊಂಡು ಓದಲಿಕ್ಕೆ ಕೂತ್ರೆ ಹಾಗೆ ಆಗ್ತದೆ. ಬೇರೆ ಪೋಸ್ಟಿಗೆ ನೋಡಿದರೆ ಬೇರೆ ಪೋಸ್ಟಿಗೆ ಒಂದೊಂದೇ ಪೋಸ್ಟಿಗೆ ಏನಾಗಿರ್ತದೆ, ಒಂದು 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 ಪೋಸ್ಟಿಗೆ ಇಲ್ಲಾಂದ್ರೂ 200, 300, 400, 500 ತನಕ ಕಾಂಪಿಟೇಷನ್ ಇದ್ದಾವೆ. ಆ ಥರ ಇದರಲ್ಲಿ ಇರಲ್ಲ ನೋಡಿ, ಇದರಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ.
ಇದೇ ಥರನೇ ನೋಡ್ತಾ ಹೋಗಿ, ನಮ್ಮ ಚಾನಲನ್ನು ನೋಡ್ತಾ ಹೋಗಿ. ಇದೇ ಥರ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಇಲ್ಲಿಯವರೆಗೆ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye bye.